ಎಲೆಕ್ಷನ್ ಬಂದಿದೆ. ಈ ಎಲೆಕ್ಷನ್ ಅಲ್ಲಿ ಪ್ರತಿಯೊಬ್ಬರು ನಾವು ಒಂದೊಂದು ಓಟನ್ನು ಹಾಕ್ಬೇಕು. ನಮ್ಮ ಓಟು ಸಾರ್ಥಕವಾಗಬೇಕು, ದೇಶದ ಹಿತಕ್ಕಾಗಬೇಕು, ಜನರ ಹಿತಕ್ಕಾಗಬೇಕು. ಅದಕ್ಕೆ ಓಟ್ ನಾವು ಮಾಡಬೇಕು. ಆ ದಿಕ್ಕಿನಲ್ಲಿ 26ನೇ ತಾರೀಕು ನಾವು ಓಟನ್ನು ಚಲಾವಣೆ ಮಾಡಬೇಕು. ಒಂದು ವರ್ಷ ಹತ್ರ ಹತ್ರ ಒಂದು 8-10 ತಿಂಗಳ ಹಿಂದೆ ನಾವೆಲ್ಲರೂ ವೋಟ್ ಮಾಡಿದ್ವಿ. ವೋಟ್ ಮಾಡೋದಕ್ಕಿಂತ ಮೊದಲು ನಿಮ್ಮ ಮಧ್ಯದಲ್ಲಿ ಬಂದು ಹಲವಾರು ಜನರು ಹಲವಾರು ರೀತಿ ಮಾತುಗಳನ್ನು ಹೇಳಿ ನಮ್ಮ ವೋಟ್ ಕೊಡಿ ಅಂತೇಳಿ ಹಲವಾರು ಪಾರ್ಟಿಗಳವರು ಕೇಳಿದ್ರು. ಅದೇ ರೀತಿ ಕಾಂಗ್ರೆಸ್ ಪಾರ್ಟಿಯವರು ಕೇಳಿದ್ರು, ನಮ್ಗೇನಾದ್ರೂ ನೀವು ವೋಟ್ ಹಾಕಿದ್ರೆ ನಿಮಗೆ ಓಟು ನಮಗಾಗಲ್ಲ, ನಿಮಗಾಗಿ ನಿಮ್ಮ ಅಧಿಕಾರವನ್ನ ಚಲಾವಣೆ ಮಾಡ್ತೇವೆ, ಅದನ್ನ ನಿಮಗಾಗಿ ವಿನಿಯೋಗಿಸ್ತೀವಿ ಅಂತ ಏನು ಮಾತು ಹೇಳಿದ್ರು. 5 ಗ್ಯಾರಂಟಿ ಹೇಳಿದ್ರು. 5 ಗ್ಯಾರಂಟಿಗಳ ಬಗ್ಗೆ ಈಗಾಗಲೇ ನಾವು ಅನುಭವಿಸಿದ್ದೀವಿ. ಆಗೆಲ್ಲರೂ ಮಾತಾಡಿದ್ರು, ಬರೀ ಮಾತುಗಳು ಓಟ್ಗಾಗಿ ಮಾತಾಡ್ತಾರೆ ಇವರೆಲ್ಲರೂ ಅಂತ ಹೇಳಿ. ಆದ್ರೆ ಓಟ್ಗಾಗಲ್ಲ, ನಿಮಗಾಗಿ ಬಂದಿದ್ದೀವಿ, ನಿಮ್ಮ ಓಟನ್ನ ನಿಮಗಾಗಿ ಈ 5 ಗ್ಯಾರಂಟಿಗಳನ್ನ ಜಾರಿ ತರ್ತಾ ಇದ್ದೀವಿ ಅಂತೇಳಿ 5 ಗ್ಯಾರಂಟಿ ಜಾರಿ ತಂದಿದ್ದಾರೆ. ನಮಗೂ ನಿಮ್ಗೆ ಎಲ್ಲರಿಗೂ ನಾವೇ ಅದರ ಅನುಭವ ಆಗಿದೆ. ಇಂಥ 5 ಗ್ಯಾರಂಟಿ ಕೊಟ್ಟಿರ್ತಕ್ಕಂಥವ್ರು ಮತ್ತೆ ಈಗ ಬರ್ತಾ ಇದ್ದಾರೆ. ಮತ್ತೆ 5 ಗ್ಯಾರಂಟಿ ಕೊಡ್ತಾ ಇದ್ದೀವಿ, ನೀವೆಲ್ಲರೂ ನಮಗೆ ಸಹಕರಿಸಿ ಅಂತ ಹೇಳಿದ್ದಾರೆ. ಈಗ ಎಲ್ಲರೂ ನಾಯಕರು ಬರ್ತಾ ಇದ್ದಾರೆ, ಕೊತ್ತೂರು ಮಂಜು ಅವರು ಬರ್ತಾ ಇದ್ದಾರೆ, ಕ್ಯಾಂಡಿಡೇಟ್ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ಆಂಜನೇಯ ರೆಡ್ಡಿ ಮಾತಾಡ್ತಾರೆ. ನಮ್ಮೆಲ್ಲರ ನಮ್ಮ ದಾರಿ ತಪ್ಪಿದ್ದಾರೆ ನಮ್ಮ ಹೆಣ್ಮಕ್ಳು ಅಂತೇಳಿ ಹೇಳಿರ್ತಕ್ಕಂಥದ್ದು ನೀವೆಲ್ಲರೂ ಕೇಳಿದ್ದೀರಾ. ಅಂತವರು ಓಟ್ಗೆ ಬರ್ತಾ ಇದ್ದಾರೆ. ನಿಮ್ಗೆ ಎಲ್ಲ ಸವಲತ್ತುಗಳನ್ನ 5 ಗ್ಯಾರಂಟಿಗಳನ್ನ ನಿಮ್ಗೆ ಕೊಟ್ಟು ಇನ್ನು 5 ಗ್ಯಾರಂಟಿಗಳನ್ನ ನಿಮ್ಗೆ ಕೊಡ್ತೀವಿ ಅಂತೇಳಿ ಗ್ಯಾರಂಟಿ ಕಾರ್ಡ್ ಕೊಡ್ತಕ್ಕಂಥವರು ನಿಮ್ಮ ಮಧ್ಯದಲ್ಲಿ ಬಂದಿದ್ದಾರೆ. ಆದ್ರಿಂದ ಕಾಂಗ್ರೆಸ್ ಪಾರ್ಟಿ ಹೇಳಿದ್ದನ್ನು ನಡ್ಕೊಂಡಿದೆ. ಕಾಂಗ್ರೆಸ್ ಪಾರ್ಟಿಗೆ ನೀವೆಲ್ಲರೂ ವೋಟ್ ಮಾಡಬೇಕು ಅಂತ ನಾನು ಮನವಿ ಮಾಡಿಕೊಂಡು ಈಗ ನಾಯಕರೆಲ್ಲ ಬಂದಿದ್ದಾರೆ, ಅವರೆಲ್ಲರಿಗೂ ಸ್ವಾಗತ ಮಾಡಿ ಅವರೆಲ್ಲರ ಬಂದಿರತಕ್ಕಂಥ ನಾಯಕರು ಮಾತಾಡ್ತಕ್ಕಂಥ ಹಲವಾರು ವಿಚಾರಗಳನ್ನ.